Restart.
ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಶ್ರೀಶೈಲ್ ಪೂಜಾರಿ, ಶ್ರೀ ಸಿದ್ಧಿ ವಿನಾಯಕ ಗುರುಕುಲ ಮತ್ತು ವನಸ್ಪತಿ ಸಂಶೋಧನಾ ಕೇಂದ್ರದಿಂದ. ಆತ್ಮೀಯರೇ, ಶರನ್ನವರಾತ್ರಿ ಪ್ರಾರಂಭವಾಗಿ 3 ದಿನ ಆಗಿದೆ. ಕೂಷ್ಮಾಂಡ ದೇವಿ ನಾಳೆ 4ನೆಯ ಅವತಾರ. ಯಾರೀ ಕೂಷ್ಮಾಂಡ ದೇವಿ? ತುಂಬ ವಿಶೇಷ ಸಂಚಿಕೆ ಇದು. ಈ ಸೃಷ್ಟಿ ಅಂಧಕಾರದಲ್ಲಿದ್ದಾಗ ಈ ಸೃಷ್ಟಿಯನ್ನ ಮಾಡಿದ್ದೇ ಈ ಕೂಷ್ಮಾಂಡ ದೇವಿ. ಇವತ್ತು ಬ್ರಹ್ಮಾಂಡ ಅಂತ ಏನು ಕರಿತಾ ಇದ್ದೀವಿ ನಾವು, ಈ ಬ್ರಹ್ಮಾಂಡದ ಸೃಷ್ಟಿಕರ್ತೆಯೇ ಕೂಷ್ಮಾಂಡ ದೇವಿ. ಈ ಕೂಷ್ಮಾಂಡ ಅಂತನ್ನುವಂಥದ್ದು ಸಂಸ್ಕೃತದ ಪದದಲ್ಲಿ ಬೂದು ಕುಂಬಳಕಾಯಿ ಅಂತ ಅರ್ಥ. ಕೂಷ್ಮಾಂಡ ಅಂತ ಕೇಳಿದ್ರೆ ಇದು ಜ್ಞಾನವರ್ಧಕ ಮತ್ತು ಕ್ಲೇಶವರ್ಧಕವಾಗಿ ಕೆಲಸ ಮಾಡುತ್ತೆ. ಆಯುರ್ವೇದದಲ್ಲಿ ಇದ್ರದ್ದು ವಿಶೇಷತೆ ಹೆಂಗಿದೆ ಅಂತ ಕೇಳಿದ್ರೆ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ದೋಷಗಳನ್ನು ತೆಗೆದು ಹಾಕಿ ನಮಗೇನು ಮಾಡುತ್ತೆ ಅಂತ ಕೇಳಿದ್ರೆ, ವಿಶೇಷವಾಗಿ ತಂಪನ್ನು ನೀಡುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಇದಿದು ಏನಂತ ಕೇಳಿದ್ರೆ ಶಾಕಾಹಾರ ಅಂತ ಕರೀತಾರೆ. ಈ ಕು ಅಂತಂದ್ರೆ ಚಿಕ್ಕದು, ಸಣ್ಣದು. ಯಶ್ಮ ಅಂತ ಕೇಳಿದ್ರೆ ಶಕ್ತಿ, ಅಂಡ ಅಂತ ಕೇಳಿದ್ರೆ ಭ್ರೂಣ. ನೀವು ಕೇಳಿರ್ಬೇಕಲ್ಲ, ಅಣುರೇಣು ತೃಣದಿಂದ ಶಬ್ದ ಮೂಲದ ತನಕ. ಈ ಕೂಷ್ಮಾಂಡ ದೇವಿ ಏನ್ ಮಾಡಿದಾಳೆ ಅಂತ ಕೇಳಿದ್ರೆ, ಅಣುರೇಣು ತೃಣದಿಂದ ಶಬ್ದ ಮೂಲದ ತನಕ ಎಲ್ಲ ಸೃಷ್ಟಿಯನ್ನು ಮಾಡಿದ್ದು ಈ ಕೂಷ್ಮಾಂಡ ದೇವಿಯೇ. ಇವಳು ಸೂರ್ಯಗ್ರಹದ ಅಧಿಪತಿ. ಇನ್ನು ತುಂಬಾ ಚೆನ್ನಾಗಿ ಹೇಳ್ತಾರೆ, ಏನಂತ ಕೇಳಿದ್ರೆ, ಲಯದ ಬಸಿರ ಬಯಲಲ್ಲಿ ದೇವಭವ ಬೀಜ ಬಿತ್ತಿದಾಕೆ. ಯಾರು ಕೂಷ್ಮಾಂಡ ದೇವಿ ಅಂತ ಕೇಳಿದ್ರೆ, ಲಯದ ಬಸಿರ ಬಯಲಲ್ಲಿ ದೇವಭವ ಬೀಜ ಬಿತ್ತಿದಾಕೆ, ಮೂಕು ಮೊಕ್ಕಿ ಮುನ್ನೂಕಿ ಬಂಡಿಯಲ್ಲಿ ತಲೆಯ ನೆತ್ತಿದಾಕೆ, ರಸವ ಮೀರಿ ತಾನಾರಿದಾತನಿಗೆ ಹೇಗೋ ರುಚಿಸಿದಾಕೆ, ಸಾಕ್ಷಿ ಪುರುಷನ ಅಕ್ಷಿಯಲ್ಲಿ ಪ್ರತ್ಯಕ್ಷ ನೆಲೆಸಿದಾಕೆ. ಈ ದೇವಿಯನ್ನು ಆರಾಧನೆ ಮಾಡಿದ್ರೆ ತನ್ನೊಳಗಡೆ, ವ್ಯಕ್ತಿಯೊಳಗಡೆ ಏನಂತ ಕೇಳಿದ್ರೆ ಸಾಕ್ಷಾತ್ಕಾರವಾಗಿ ನಿಲ್ತಾಳೆ ಅಂತನ್ನುವಂಥದ್ದು. ಜಡದ ಪ್ರಾಣಗತಿ ಜಡಿದು ಮಿಡಿದು ಸ್ವರ ಮೇಳ ಕೆತ್ತಿದಾಕೆ, ಕೋಟಿ ಚಿಕ್ಕೆ ತಿಟುಪುಟ ಬಯಲು ತಿರುವ ಹೊತ್ತಿಗೆಯ ನೋದಿದಾಕೆ, ಪಿಂಡಾಂಡಗಳನ್ನು ಬ್ರಹ್ಮಾಂಡಗಳನ್ನು ಮಣಿಮಾಲೆ ಮಾಡಿದಾಕೆ, ನಿನ್ನ ತಾಳಗತಿಯಲ್ಲಿ ವಿಶ್ವಗಳ ಗೀತೆ ಹಾಡಿದಾಕೆ. ತಮೋ ಹಬ್ಬಿದ ತತ್ತ ನಿನ್ನ ಸುಳಿ ಬೆಳಕು ಸುತ್ತಿದಾಕೆ, ಇರುಳ ಕೋಟಿ ಹೆಡೆ ಮೆಟ್ಟಿ ಮಣಿಗಳೊಳು ಚುಕ್ಕೆಯೊತ್ತಿದಾಕೆ. ಇದು ಸ್ತೋತ್ರ ಆದ್ರೂ ತುಂಬಾ ಅದ್ಭುತವಾಗಿ ದೇವಿ ಹೆಂಗಿದ್ದಾಳೆ ಅಂತ ಕೇಳಿದ್ರೆ ಪ್ರತಿಯೊಂದು ಕಣ ಕಣಗಳನ್ನು ಸೃಷ್ಟಿ ಮಾಡಿದ ಈ ದೇವಿ ಇಲ್ಲಿ ಕತ್ತಲೆಗವಿದಂತ ಈ ವಾತಾವರಣವನ್ನ ಏನ್ ಮಾಡಿದಾಳೆ ಅಂತ ಕೇಳಿದ್ರೆ ಸೂರ್ಯನ ಬೆಳಕಿನಿಂದ, ಸೂರ್ಯನ ಅಧಿಪತಿಯಾಗಿ ಸದಾ ಸೂರ್ಯನೊಡನೆ ತಾನು ತೇಜಸ್ಸನ್ನು ಹೊಂದಿರತಕ್ಕಂಥ ಈ ದೇವಿ ಈ ಸೃಷ್ಟಿ ಕಾರ್ಯವನ್ನು ಮಾಡ್ತಾಳೆ. ಈ ದೇವಿ ಸೂರ್ಯನಿಗೆ ಅಧಿಪತಿಯಾಗಿರೋದ್ರಿಂದ ಈ ದೇವಿಯನ್ನು ಪೂಜೆ ಮಾಡೋದ್ರಿಂದ ಏನು ನಮಗೆ ಲಾಭ ಇದೆ, ಯಾಕೆ ಈ ದೇವಿಯನ್ನು ಪೂಜೆ ಮಾಡಬೇಕು ಅಂತ ಕೇಳಿದ್ರೆ ಸೂರ್ಯ ಅಂದ್ರನೇ ತಂದೆ. ತಂದೆ ಕಾರ್ಯಗಳು ಬಹುತೇಕ ಜನಗಳಿಗೆಲ್ಲ ಗೊತ್ತಿರುತ್ತೆ. ತಂದೆ ಅಂದ್ರನೇ ಅಧಿಕಾರ, ತಂದೆ ಅಂದ್ರನೇ ಕೀರ್ತಿ, ತಂದೆ ಅಂದ್ರನೇ ಯಶಸ್ಸು. ಈ ದೇವಿ ಪೂಜೆ ಮಾಡೋದ್ರಿಂದ ಪಿತೃದೋಷ ನಿವಾರಣೆಯಾಗುತ್ತದೆ, ಆರೋಗ್ಯ ವೃದ್ಧಿಯಾಗುತ್ತದೆ. ಅನಾರೋಗ್ಯದಿಂದ ಇರಬೇಕಾಗಿರೋರಿಗೆ ಇಲ್ಲೇನಾಗತ್ತೆ ಅಂತ ಕೇಳಿದ್ರೆ ಆರೋಗ್ಯ ವೃದ್ಧಿಯಾಗತ್ತೆ. ಈ ದೇವಿ ಅನಾಹತ ಚಕ್ರವನ್ನು ಆಳ್ತಾಳೆ. ಅನಾಹತ ಚಕ್ರಕ್ಕೆ ಅಧಿಪತಿಯಾಗಿರ್ತಾಳೆ. ಈ ದೇವಿದು ಅಗ್ನಿ ತತ್ವ. ಇಲ್ಲಿ ಪಿತೃಗಳಿಂದ ಬರಬೇಕಾಗಿರ್ತಕ್ಕಂಥ ಆಸ್ತಿ, ಐಶ್ವರ್ಯ ಯಾವುದಾದ್ರಿದ್ದು ತುಂಬಾ ಕಠಿಣವಾಗಿರ್ತಕ್ಕಂಥ ಇದರಲ್ಲಿದ್ರೆ ಇದೇನಂತ ಕೇಳಿದ್ರೆ ಸುಗಮವಾಗಿ ಬರುತ್ತೆ ಅಂತ ಅನ್ನುವಂಥ ವಿಚಾರ. ಹಾಗೂ ಅಧಿಕಾರ ಪ್ರಾಪ್ತಿಯ ಯೋಗ, ತಂದೆಗೆ ಅಧಿಕಾರ ಇದೆಯಲ್ಲ ಇಲ್ಲಿ ತುಂಬಾ ಒಂದ್ಸಲಿ ಗಮನಿಸಿ, ಯಾರಾದ್ರೂ ತಂದೆ ಆರೋಗ್ಯದಲ್ಲಿ ಏನಾದ್ರೂ ತೊಂದರೆಗಳಾಗಿದ್ರೆ ಈಗ ಸುಧಾರಿಸುತ್ತೆ. ಈಗ ಅಂತ ಕೆಲಸಗಳೇನಾದ್ರೂ ಇದ್ರೆ ಇವಾಗ ಮಾಡಿಸಿ, ಸಂಕಲ್ಪ ಮಾಡಿ. ಯಾಕಂತ ಕೇಳಿದ್ರೆ ಈ ಜಗತ್ತಿನಲ್ಲಿ ಹೇಳದೇನೆ ಮಾಡುವಂತ ಕಾರ್ಯಗಳೇನಾದ್ರೂ ಇದ್ರೆ, ನಾನು ನೋಡಿಲ್ಲ ಭಗವಂತನ, ನಾನು ಭಗವಂತನ ಎಷ್ಟೋ ಸಲ ಬಹಳಷ್ಟು ಅಧ್ಯಯನಗಳನ್ನ ಮಾಡಿದ್ದೀನಿ, ಭಗವಂತನ ನೋಡಿಲ್ಲ, ಆದ್ರೆ ತಂದೆಯನ್ನು ನೋಡಿದ್ದೀನಿ. ಯಾಕಂತ ಕೇಳಿದ್ರೆ ಅವನ ಕಾರ್ಯಗಳು ಹೇಳದೇನೆ ಮಾಡುವಂತ ಆ ಕಾರ್ಯಗಳು ನಿಜವಾಗ್ಲೂ ನಮ್ಮನ್ನ ತುಂಬಾ ಎತ್ತರಕ್ಕೆ ಬೆಳೆಸ್ತವೆ. ಆದ್ದರಿಂದ ಈ ದೇವಿ ಪೂಜೆಯನ್ನ ತುಂಬಾ ವಿಶೇಷವಾಗಿ ಮಾಡಿ. ಈ ದೇವಿಗೆ ತುಂಬಾ ಪ್ರಿಯವಾಗಿರೋದು ಅಂತ ಕೇಳಿದ್ರೆ ಕೆಂಪು ಬಣ್ಣ.
ಎಲ್ಲ ಗ್ರಹಗಳ ಅಧಿಪತ್ಯನೂ ಇವಳಲ್ಲೇನೆ ಇದೆ. ಕೆಂಪು ಬಣ್ಣ ಇವಳಿಗೆ ವಿಶೇಷವಾಗಿದೆ. ಕೆಂಪು ವಸ್ತ್ರ, ಕೆಂಪು ಹೂವು, ಕೆಂಪು ನೈವೇದ್ಯ, ಕೆಂಪು ಕಲ್ಲು ಸಕ್ಕರೆಯನ್ನ ನೈವೇದ್ಯ ಮಾಡಬಹುದು. ಚನ್ನಂಗಿ ಬೇಳೆಯನ್ನ ದಾನ ಮಾಡುವಂತ ವಿಶೇಷ. ಚನ್ನಂಗಿ ಬೇಳೆ ಕೆಂಪು ವಸ್ತ್ರದನ್ನ ದಾನ ಮಾಡೋದ್ರಿಂದ ವಿಶೇಷ ಫಲ ಸಿಕ್ಕತ್ತೆ. ಸಾಧ್ಯ ಇರೋರು, ಬೇಗ ನೋಡಿರೋರು ಒಂಚೂರು ಕೇಸರಿ ಹಾಕಿಬಿಟ್ಟು ಕುಂಬಳಕಾಯಿ ಹಲ್ವಾ ಮಾಡಿ ನೈವೇದ್ಯ ಮಾಡಿ, ತುಂಬಾ ಪ್ರಿಯವಾಗಿರುತ್ತೆ.
ಬೇಗ ಕೊಟ್ಟಿಲ್ಲ ವಿಡಿಯೋ, ಬೇಗ ಹೋಗಲ್ಲ.
ವಿಡಿಯೋ ಬೇಗ ಕೊಟ್ಟಿಲ್ಲ. ಕುಂಬಳಕಾಯಿ ಹಲ್ವಾ ಅಂತಂದ್ರೆ ತುಂಬಾ ಪ್ರೀತಿ. ಇನ್ನು ಈ ಜಗತ್ತಿನ ಸೃಷ್ಟಿಕರ್ತನೆ ಇವಳಾಗಿರೋದ್ರಿಂದ ಇವಳನ್ನ ವಿಶೇಷ ಸಂಚಿಕೆನಲ್ಲಿ ಹೇಳ್ತೀನಿ. ಯಾಕಂತ ಕೇಳಿದ್ರೆ ನಮ್ದು ಒಂದು ಶ್ರೀ ವಿದ್ಯಾರಹಸ್ಯದೊಳಗಡೆ ಹೇಳ್ಬೇಕಾಗಿರೋ ವಿಶೇಷ ಸಂಚಿಕೆ ಒಂದಿದೆ, ಅದನ್ನು ಹೇಳ್ತೀನಿ. ಈ ದೇವಿ ಮಂತ್ರ ಹೀಗಿದೆ: ವಂದೇ ವಾಂಛಿತ ಕಾಮಾರ್ಥ ಚಂದ್ರಾರ್ಧ ಕೃತಶೇಖರಂ ಸಿಂಹಾರೂಢ ಅಷ್ಟಾಭುಜ ಕೋಷ್ಮಾಂಡ ಯಶಸ್ವಿನಿ. ಇದರ ಬೀಜ ಮಂತ್ರ ಹೀಗಿದೆ: ಓಂ ಐಂ ಹ್ರೀಂ ಕ್ಲೀಂ ಕೋಷ್ಮಾಂಡ ನಮಃ. ಇನ್ನೊಂದ್ಸರಿ ಹೇಳ್ತೀನಿ ಕೇಳಿ, ಓಂ ಐಂ ಹ್ರೀಂ ಕ್ಲೀಂ ಕೋಷ್ಮಾಂಡ ನಮಃ. ಇನ್ನು ಶ್ರೀ ವಿದ್ಯಾ ಆರಾಧಕರು ತಾರಾದೇವಿಯನ್ನ ಆರಾಧನೆ ಮಾಡಬೇಕು. ಈ ಮಂತ್ರ ಹೀಗಿದೆ: ಓಂ ಹ್ರೀಂ ತ್ರೀಂ ಹೂಂ ಪಟ್. ಓಂ ಹ್ರೀಂ ತ್ರೀಂ ಹೂಂ ಪಟ್ ಅನ್ನುವಂಥ ಮಂತ್ರ. ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ವಿಶೇಷ ಸಂಚಿಕೆಯೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಶುಭಂ ಭಯ.
ಟೈಮ್ ಸಿಕ್ಕಾಗ ಶ್ರೀ ವಿದ್ಯೆ ಬಗ್ಗೆ ಒಂದ್ಸಲ ವಿಡಿಯೋ ಮಾಡೋಣಲ್ರಿ. ಶ್ರೀ ವಿದ್ಯಾ ವಿಶೇಷ ವಿಡಿಯೋ.
ಮಾಡೋಣ.